ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ನೇಹದ ಬಳಗದವರಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ನಗರದ 5ನೇ ವಾರ್ಡ್ ಸಿದ್ದೇನಾಯಕನಹಳ್ಳಿಯಲ್ಲಿ ನಿರ್ಮಿಸಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಅವರು ಉದ್ಘಾಟನೆ ಮಾಡಿ ಮಾತನಾಡಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ದೇಶಕ್ಕೆ ಶ್ರೇಷ್ಠ ಸಂವಿಧಾನ ತಂದುಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡಿದ್ದು ತುಂಬಾ ಸಂತಸವನ್ನ ತಂದಿದೆ. ಎಲ್ಲರಿಗೂ ಶಿಕ್ಷಣವನ್ನ ಪಡೆಯಬೇಕು, ಎಲ್ಲರೂ ಉತ್ತಮ ಶಿಕ್ಷಣ ಪಡೆದು ದೇಶದ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಹೇಳಿದ್ರು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದಿಂದಾಗಿ ನರೇಗಾ ಹೆಸರು ಬದಲಾವಣೆ ವಿಚಾರವಾಗಿ ಕುರಿತು ಮಾತನಾಡಿದ ಅವರು, ಅಂದೊಂದು ದುರಂತ ವಿಚಾರ, ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾನ್ ಚೇತನ್ ಮಹಾತ್ಮ ಗಾಂಧೀಜಿ. ರಾಮ ಯಾರಿಗೂ ಬೇಡ ಅಂತ ಹೇಳಲ್ಲ, ಮನೆಯಲ್ಲಿ ರಾಮನಿಗೂ ಆಂಜನೇಯಗೂ ಪೂಜೆಯನ್ನ ಮಾಡುತ್ತೇವೆ. ಸಮಾಜ ಸುಧಾರಣೆ, ಸಮಾನತೆಯ ಸಾರುವಂತ ಉದ್ದೇಶದಿಂದಾಗಿ ಮಹಾತ್ಮ ಗಾಂಧಿ ಹೆಸರು ಇಟ್ಟಿದ್ದೆವು. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ನಾನು ಸಚಿವನಿದ್ದಾಗ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಮಾಡಿದ್ರು. ಇದನ್ನ ಇಡೀ ದೇಶವೇ ಒಪ್ಪಿತು. ಆದರೆ ಹೆಸರು ಬದಲಾವಣೆಯಿಂದಾಗಿ ಮೋದಿಗೆ ಗೌರವ ಕಡಿಮೆಯಾಯಿತು. ಒಬ್ಬ ರಾಷ್ಟ್ರಪಿತ, ಜಗತ್ತು ಒಪ್ಪಿರುವಂತಹ ವ್ಯಕ್ತಿ ಹೆಸರು ಬದಲಾವಣೆ ಮಾಡಿ ಏನು ಕಿರೀಟವನ್ನ ಇಟ್ಕೊಳ್ತೀರಿ, ಯಾರಿಗೂ ಗೊತ್ತಿಲ್ಲ. ರಾಮ ನೀವು ಎಷ್ಟು ಜನ ಬರೆಯುತ್ತೀರಿ ರಾಮಕೋಟಿ, ನಾನು ನಿತ್ಯ ರಾಮಕೋಟಿ ಬರೆಯುತ್ತೇನೆ. ನೀವು ಓಟು ಪಡೆಯಲು ರಾಮನನ್ನು ಉಪಯೋಗಿಸಬೇಡಿ, ಆತ್ಮಶುದ್ಧವಾಗಿ ರಾಮನನ್ನ ಪ್ರೀತಿ ಮಾಡಿ ಪೂಜೆಯನ್ನ ಮಾಡಿ. ಗಾಂಧೀಜಿ ಹೆಸರು ಬದಲಾಯಿಸಿದ್ದಕ್ಕೆ ನಮಗೆಲ್ಲ ನೋವಿದೆ ಅಂತ ಹೇಳಿದ್ರು. ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನ ಮಾಡುತ್ತೇವೆ ಸಹ ಅಂತ ಹೇಳ್ತಾರೆ.
ಇದೆ ಕೊಡ್ಲಿಕ್ಕೆ ಅಂತೇಳಿ ಪಾಪ ರೇಷನ್.
ಇಲ್ಲ ಇಲ್ಲ, ರೇಷನ್ ಏನು ತೊಂದರೆ ಇಲ್ಲಪ್ಪ. ಏನಾದರೂ ಪ್ರಾಬ್ಲಮ್ ಇದ್ದು BPL APL ಆಗಿದ್ರೆ ಒಂದು ಅರ್ಜಿ ಹಾಕಿದರೆ ತಕ್ಷಣ ತಹಸೀಲ್ದಾರ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅವರು 15 ದಿನದಲ್ಲಿ ಮತ್ತೆ BPL convert ಮಾಡಿಕೊಡ್ಬೇಕು. ಯಾವ BPLವರೆಗೂ ಅನ್ಯಾಯ ಆಗೋದಿಲ್ಲ.
ಅಲ್ಲ, ಸರ್ವರ್ ಏನೋ ಡೌನ್ ಆಗಿ ಬೆಂಗಳೂರಲ್ಲಿ ತುಂಬಾ.
ಸರ್ವರ್ ಅವೆಲ್ಲ ಟೆಕ್ನಿಕಲ್ ಆಗಾಗ ಆಗ್ತದೆ, ಅದನ್ನು ಸರಿ ಮಾಡ್ಕೊಳ್ಬೇಕು.
ಕಿಟ್ಟು ಕೊಡುವಂತ ಯೋಜನೆ ಇಲ್ಲಿವರೆಗೂ ಬಂದಿದೆ.
ಬರ್ತೀವಿ ಶೀಘ್ರದಲ್ಲಿ, ಶೀಘ್ರದಲ್ಲೇ ಕೊಡೋಣ.
ಅಲ್ಲ, ಹೊಸ ವರ್ಷಕ್ಕೆ ಸರ್.
ಹೊಸ ವರ್ಷ ಆದಷ್ಟು ಬೇಗ. ಆಯ್ತು. ಏಯ್ ಏಯ್ ಸುಮ್ಮನೆ ಏಯ್, ಇನ್ನು ಬರಲ್ಲ ಹಿಂಗೆ ಮಾಡಿದ್ರೆ ನೀವು. ಹೀಗೆಲ್ಲ ಮಾಡಬಾರ್ದು. ಈಗ ಸದ್ಯ ಇರೋ ತಕರಾರು ಬಗೆಹರಿಸ್ಕೊಂಡ್ರೆ ಸಾಕಾಗೈತೆ. DK Shivakumar ಅವರು ಈ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದಾರೆ, ಅಧ್ಯಕ್ಷರಿದ್ದಾರೆ, DCM ಇದ್ದಾರೆ, ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ 20 ವರ್ಷದಿಂದ ಮುಖ್ಯಮಂತ್ರಿ ಆಗಬೇಕಿತ್ತು ಈ ದೇಶದಲ್ಲಿ. ನನಗಿಂತ ಅವ್ರು ಸೀನಿಯರ್ ಇದ್ದರು. ಹೈಕಮಾಂಡು ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದರೆ ಅದಕ್ಕೆ ನಾವು ಬದ್ಧವಾಗಿರೋಣ. ಪಕ್ಷ ಒಗ್ಗಟ್ಟಾಗಿದೆ, ಅವರು ಏನು ತೀರ್ಮಾನ ಮಾಡಿದರೆ ಅದಕ್ಕೆ ಬದ್ಧವಾಗಿರ್ತೀವಿ. ಆ ತೀರ್ಮಾನ ಹೈಕಮಾಂಡಿಗೆ ಬಿಟ್ಟಿದ್ದು. ಪದೇ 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 ನಿಮಗೆ ಬೇರೆ ವಸ್ತುವೇ ಇಲ್ಲದಿರ ದಿನ ಬೆಳಗಾದರೆ ನಿಮ್ಗೆ ಉತ್ತರ ಕೊಡೋದೇ ಆಗಿಬಿಟ್ಟಿದೆ ನಮಗೆ.
ಸರ್, ಒಂದ್ ಕಡೆ ಅಲ್ಲ ಸರ್, ಒಂದ್ ಕಡೆ ನಿಮ್ಮ ಪಕ್ಷದ ಕಾರ್ಯಕರ್ತರೆ ದೇವನಹಳ್ಳಿಗೆ ಸಿದ್ದರಾಮಯ್ಯ ಬಂದಾಗ ಸಿಎಂ ಸಿದ್ದರಾಮಯ್ಯ ಜೈ ಅಂತಾರೆ.
ಅದನ್ನು ಬಿಡ್ರಿ ಅಂದರೆ ಬಿಡ್ತಾ ಇಲ್ಲ ನೀವು. ಹಾಂ,
ಅದೇ ಕಾರ್ಯಕರ್ತರು ಮುಂದಿನ ಸಿಎಂ DK ಶಿವಕುಮಾರ್ಗೂ ಜೈ ಅಂತಾರೆ. ಯಾರು ಇಲ್ಲಿ ಇದ್ ಮಾಡ್ತಾ ಇರೋದು?
ಕಾರ್ಯಕ್ರಮದ
ನಾವ ರಾಜಕೀಯದವರ ಸರ್?
ಅಲ್ಲ, ನೀವು ಸುಮ್ಮನೆ ಇದ್ರೆ ಎಲ್ಲ ಸರಿ ಹೋಗ್ತದೆ. ನಡ್ರಿ.
ಸರ್, ಮತ್ತೆ ಇನ್ನೊಂದು ಸರ್, ಈಗ ಸರ್ ನಿಮ್ಮ ಕನಸಿನ ಯೋಜನೆ ಈಗ ದೇವನಹಳ್ಳಿಯಲ್ಲಿ ನಿವೇಶನ ರಹಿತರ ನಿವೇಶನ ಕೊಡಬೇಕು ಅಲ್ಲಲ್ಲ, ಅದರಲ್ಲಿ ಈಗ 35.
ಕೊಡ್ತಾ ಇದ್ವಲ್ಲ. ಹಾಂ,
ಬೇರೆ ಹೆಸರು ಇಡ್ಲಿಕ್ಕೆ ತೀರ್ಮಾನ ಮಾಡ್ತಿದ್ದೆ, ಇದ್ರ ಬಗ್ಗೆ
ಇದೊಂದು ದುರಂತ ಅದು. ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಂಥ ಮಹಾನ್ ಚೇತನ, ಇಡೀ ಜಗತ್ತೇ ಒಪ್ಪುವಂಥ ಮಹಾನ್ ಚೇತನ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಬದಲಾಯಿಸಿ, ರಾಮರು ಯಾರಿಗೂ ಬೇಡ ಅಂತ ಹೇಳಲ್ಲ. ಮನೆಯಲ್ಲಿ ದಿನ ಪೂಜೆ ಮಾಡ್ತೀವಿ, ವೆಂಕಟಣ್ಣನವ್ರು ಹೇಳಿದ್ರಲ್ಲ, ಪೂಜೆ ಇಲ್ಲದೆ ಇಲ್ಲ ರಾಮರಿಗೂ ಆಂಜನೇಯನಿಗೆಲ್ಲ ಮಾಡ್ತೀವಿ. ಆದರೆ ಈ ದೇಶಕ್ಕೆ ಸಮಾಜದಲ್ಲಿ ಸುಧಾರಣೆಯನ್ನು ಮಾಡಬೇಕಂತ, ಸಮಾನತೆಯನ್ನು ಕಾಣಬೇಕಂತ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಈ ಬಡವರಿಗೆ, ಕೂಲಿ ಮಾಡೋ ಜನಕ್ಕೆ ಜೀವನಕ್ಕೆ ದಾರಿ ಮಾಡಿಕೊಟ್ರು. ಅದಕ್ಕೆ ಅವರ ಹೆಸರನ್ನ ನಾನು ಕೂಡ ಮಂತ್ರಿ ಇದ್ದೆ. ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಅವರು ಈ ತೀರ್ಮಾನ ಮಾಡಿ ಇಟ್ಟರು. ಇಡೀ ದೇಶದ ಜನ ಒಪ್ತಾರೆ. ಅದನ್ನು ಯಾಕೆ ಈ ರೀತಿ ಮಾಡಿದ್ದಾರೆ? ಅವ್ರಿಗೆ ಗೌರವ ಕಮ್ಮಿ ಆಯ್ತು ಮೋದಿಯವರಿಗೆ, ಇದರಿಂದ ಕಳಂಕ ಬಂತು. ಒಬ್ಬ ರಾಷ್ಟ್ರ ಪಿತ,
ಅದು ಮಾಡ್ತಾರೆ ಹೋಗಕ್ಕೆ
ಮಹಾನ್ ಚೇತನ, ಜಗತ್ತೊಪ್ಪಿಕೊಂಡಿರೋ ವ್ಯಕ್ತಿ ಹೆಸರನ್ನು ಬದಲಾಯಿಸಿ ನಿಮ್ಗೆ ಏನು ಕಿರೀಟ ಇಟ್ಕೊಳ್ತೀರಿ? ಯಾರಿಗೆ ಗೊತ್ತಿಲ್ಲ ರಾಮರು? ನೀವು ಎಷ್ಟು ಜನ ಬರೀತೀರಿ ರಾಮಕೋಟಿ? ನಾನು ದಿನ ರಾಮಕೋಟಿ ಬರೀತೀನಿ. ಎಷ್ಟು ಜನ ಬರೀತೀರಿ? ಸುಮ್ಮನೆ ಹೇಳ್ತೀರಿ, ಹೆಸರು ಹೇಳಿ ಓಟ್ ತಗೊಳಕ್ಕೆ ರಾಮನ ಉಪಯೋಗಿಸ್ಬೇಡ್ರಿ. ಆತ್ಮಶುದ್ಧವಾಗಿ ರಾಮನ ಪ್ರೀತಿ ಮಾಡಿ ಪೂಜೆ ಮಾಡಿ. ಗಾಂಧೀಜಿಯವರು ಅಂಥ ಮಹಾನ್ ಚೇತನ ಹೆಸರನ್ನು ಬದಲಾಯಿಸಿದ್ರೆ ನಮಗೆಲ್ಲ ನೋವಿದೆ. ಇದಕ್ಕೆ ಹೋರಾಟ ನಡೆಸ್ತೀವಿ.
ಸರ್, ಕೃಷ್ಣ ಬೈರೇಗೌಡರು ಸರ್ 21 ಎಕರೆ ಜಮೀನು ವಿಚಾರ ನೀವು ಸಹ ತಂದೆ ಜೊತೆ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು
ನೋಡಪ್ಪ, ನಾನು ಅಲ್ಲೇ ಇದ್ದವನು. ಇವೆಲ್ಲನೂ ಸುಮ್ಮನೆ ಪೇಪರ್ಗಳಲ್ಲಿ ಬರ್ತಾ ಇದೆ. ಅದು ಮೂಲತಃ ಆ ಜಮೀನು, ಬನ್ನಿ,
ಫೋಟೋ ಅಂತೆ ಬನ್ನಿ.
ಸರ್. ಒಂದು ನಿಮಿಷ
ಮೂಲತಃ ಆ ಜಮೀನು ಅವರ ಪೂರ್ವಜರು, ಅವರ ತಾತನವರು ಸಂಪಾದಿಸಿದ್ದು. ನಾನು 30 ವರ್ಷ ಅಲ್ಲೇ ಇದ್ದೀನಿ. ಅವರ ಚಿಕ್ಕಪ್ಪನವರು ಆ ವ್ಯವಸಾಯನ ಮಾಡ್ತಾಯಿದ್ರಲ್ಲಿ. ಅದಾದ ಮೇಲೆ ಭಾಗಗಳು ಮಾಡಿಕೊಂಡು ಅದನ್ನು ಅವರು ಸುಮಾರು 100 ವರ್ಷಗಳ ಇತಿಹಾಸ ಇದೆ. ಅವರ ತಾತನವರು ಸಂಪಾದಿಸಿದ ಜಮೀನು. ಇದರಲ್ಲಿ ಕೃಷ್ಣ ಬೈರೇಗೌಡ ಗೊತ್ತೇ ಇಲ್ಲ ಏನು ಅಂತ. ಅಸಲು ಅವ್ರು ಹುಟ್ಟಿದ್ರೋ ಇಲ್ಲ ಯೋಚನೆ ಮಾಡಿ.
5 ವರ್ಷ ಆಗಿತ್ತು, 5 ವರ್ಷ.
5 ವರ್ಷ ಹುಟ್ಟಿ ಇಂಥ ಇದನ್ನೆಲ್ಲನೂ ರಾಜಕೀಯವಾಗಿ ಪಾಪ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ರೆವಿನ್ಯೂ ಇಲಾಖೆಯಲ್ಲಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾನೆ. ಅದನ್ಯಾರು ಸಹಿಸಲಾರದೆ ಇಂಥ ತರಳೆ ತಕರಾರು ಮಾಡ್ತಾರೆ. ದಾಖಲೆಗಳು ಒದಗಿಸಲಿ, ಅವರು ತಯಾರಿದ್ದಾರೆ ಉತ್ತರ ಕೊಡೋಕ್ಕೆ. ಅವ್ರಿಗೂ ಅದಕ್ಕೇನು ಸಂಬಂಧ ಇಲ್ಲ. ಪೂರ್ವಜರಿಂದ ಮಹಾರಾಜರಿಂದ ಪಡೆದಿರುವಂಥ ಜಮೀನು ಕಾನೂನುಬದ್ಧವಾಗಿದೆ. ಅದರ ಮೇಲೆ ಎನ್ಕ್ವೈರಿ ಮಾಡೋದಕ್ಕೆ ಎಲ್ಲಕ್ಕೂ ಅವರು ಕೂಡ ತಯಾರಿದ್ದಾರೆ. ಒಳ್ಳೆಯ ಕೆಲಸವನ್ನು ಮಾಡಿ ಸ್ವಾಗತ ಮಾಡಬೇಕು. ಅವರ ಹೆಸರಿಗೆ ಕಳಂಕ ತರುವಂಥ ಕೆಲಸ ಮಾಡಿದರೆ ಆ ಜಮೀನಿಗೆ ಅವ್ರಿಗೆ ಯಾವ ಥರದ ಸಂಬಂಧ ಇಲ್ಲ, ಕಾನೂನುಬದ್ಧವಾಗಿ.
ಸರ್
ಅವ್ರು ಮುಕ್ತವಾಗಿ ಆಹ್ವಾನ ಮಾಡಿದ್ದಾರೆ.
ಸರ್, ಈಗ ಡೆಲ್ಲಿಗೆ ಹೋಗ್ತೀರಿ ಸರ್, DK Shivakumar ಡೆಲ್ಲಿಗೆ ಹೋಗ್ತಾರೆ, ಮತ್ತೆ ಹೋಗ್ತಾರೆ ಅಂತೀರಿ ಈಗ DK
ಡೆಲ್ಲಿಗೆ ಹೋಗ್ತಾ
ಅಣ್ಣ ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ.
ನೀವು ಸರ್ ದಲಿತ ಸಿಎಂ ಆಗಬೇಕು ಅಂತ ಕೇಳಿದ್ರೆ
ಏಯ್ ಏಯ್ ಸುಮ್ಮನಿರ, ಈಗಿರೋ ಗಲಾಟೆ ಸಾಕು, ಹೊಸ ಗಲಾಟೆ ಯಾಕೆ ಹೇಳ್ತೀನಿ?
ಸಾಕಷ್ಟು ಜನರು ಕೂಗು ಸರ್ ಈಗ ರಾಜ್ಯದಲ್ಲಿ.
ಇಲ್ಲ, ಹೈ.